ಕಾಗವಾಡ ಪಟ್ಟಣದ ಶಿರಗುಪ್ಪಿ ರಸ್ತೆಯ ಬ್ರಹ್ಮನಾಥ ನೀರಾವರಿ ಪಂಪ ಹತ್ತಿರದ ಸುರೇಶ್ ಪಾಟೀಲ್ ಡುಮ್ಮಗೋಳ್ ಎಂಬ ರೈತನ ಜಮೀನಿನಲ್ಲಿ ಹೊತ್ತಿಕೊಂಡ ಬೆಂಕಿ ಮಂಗಾವತಿ ರಸ್ತೆಯವರೆಗೂ ಬೆಂಕಿ ಆವರಿಸಿಕೊಂಡು ಅನೇಕ ರೈತರ ಕಬ್ಬು ಸುಟ್ಟು ಕರಕಲಾಗಿದೆ. ಸ್ಥಳಕ್ಕೆ ಉಗಾರ ಸಕ್ಕರೆ ಕಾರ್ಖಾನೆ ಬೆಂಕಿ ನಂದಿಸುವ ವಾಹನ ಮತ್ತು ದತ್ತ ಸಕ್ಕರೆ ಕಾರ್ಖಾನೆ ಹಾಗೂ ರಾಯಬಾಗದ ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿ ಆರಿಸಲು ಎಲ್ಲ ರೀತಿಯಲ್ಲಿ ಪ್ರಯತ್ನಿಸಿದ್ರೂ ಸಹ ಬೆಂಕಿಯ ಕೆನ್ನಾಲಿಗೆಗೆ ಸುಮಾರು 200 ಎಕರೆ ಕಬ್ಬು ಸುಟ್ಟಿದೆ. ಹೆಸ್ಕಾಂ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದಾಗಿ ಸುಮಾರು 200 ಎಕರೆ ಕಬ್ಬು ಸುಟ್ಟು ನಾಶವಾಗಿದೆ. ಇದಕ್ಕೆ ನೇರ ಹೊಣೆ ಹೆಸ್ಕಾಂ ಇಲಾಖೆಯವರೇ ಕಾರಣ. ಹೆಸ್ಕಾಂ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಕಳೆದ ಬಾರಿಯೂ ಇದೇ ರೀತಿ ಅವಘಡ ಸಂಭವಿಸಿತ್ತು. ಆವಾಗ ಎಚ್ಚೆತ್ತುಕೊಂಡಿದ್ರೆ ಈಗ ಈ ರೀತಿ ಅವಘಡ ಸಂಭವಿಸಿ ರೈತರಿಗೆ ನಷ್ಟವಾಗ್ತಾ ಇರಲಿಲ್ಲ. ಬೆಂಕಿ ಹತ್ತಿದಾಗ ಪೊಲೀಸ್, ಕಂದಾಯ, ಹೆಸ್ಕಾಂ ಅಧಿಕಾರಿಗಳಿಗೆ ತಿಳಿಸಿದ್ರು ಯಾರೂ ಸ್ಥಳಕ್ಕೆ ಬಂದಿಲ್ಲ ಎಂದು ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಅದು ದುರ್ದೈವ, ರೈತಂದ್ರೆ ದುರ್ದೈವ ಎಷ್ಟೈತಿ ಅಂದ್ರೆ ಅದಕ್ಕೆ ಪರಿಮಿತಿ ಇಲ್ಲ, ಗಾಳಿ ಬಿಟ್ಟೈತಿ. ಜನ ಕಬ್ಬ ಕಟ್ ಮಾಡಿದಾರ್ರಿ, ಅಲ್ಲಿದಷ್ಟು ಗ್ಯಾಪ್ ಬಿಟ್ಟು ಮುಂದಿನ ಪಡದಾಗ ಜಿಗದಿ ಬೆಂಕಿ. ಸರ್ಕಾರ ಇದ್ರ ಬಗ್ಗೆ ಕಾಳಜಿ ಮಾಡಬೇಕು. ಎಲ್ಲ ಫ್ಯಾಕ್ಟ್ರಿ ಅವ್ರ ಒಂದು 25 25 ಟೋಲ್ಗಳು ತಗೊಂಡು ನಾಳೆ ಮುಂಜಾನೆ ಅಂದ್ರೆ ಎಲ್ಲ ಇದೇನು ಸುಟ್ಟಿದ ಕಬ್ರಿ, ಆ ರೈತನ ಒಂದು ಪೈಸೆನೂ ಕಟ್ ಮಾಡಬಾರ್ದು. ಕಟ್ ಮಾಡೋಲ್ದ ರೈತನ ಖಾತೆಗೆ ರೊಕ್ಕ ಜಮಾ ಆಗಬೇಕು. ಮತ್ತು ಎಲ್ಲ ಫ್ಯಾಕ್ಟ್ರಿ ಅವ್ರು ಒಂದು 25 25 ಟೋಳಿ ಹಾಕಿ ಈ ಕಬ್ಬು ಏನು ಸುಟ್ಟೈತಿ ಅದನ್ನ 2 ದಿವಸನಾಗ ಅಂದ್ರೆ ಫ್ಯಾಕ್ಟ್ರಿಗೆ
ಕಟಾವು ಮಾಡ್ಬೇಕು.
ನುರ್ಸ್ಲಿಕ್ಕೆ ವ್ಯವಸ್ಥೆ ಮಾಡ್ಬೇಕು.
ಎಷ್ಟು ಎಕರೆ ಸುಟ್ಟದ ಸರ್?
ಕಮ್ಮಿ ಕಮ್ಮಿ 200 ಎಕರೆ ಸುಟ್ಟದ ರೀ. ನಾ ಮುಂಜಾನೆ ಅದೇನು ಬೇಕೈತೈತಿ ಅವಾಗ ಇದೆ ಅಂದ್ರಲ್ಲ, ಈಗ ಎಲ್ಲೆಲ್ಲಿ ಅದೇನು ಹಬ್ಬ ಕದೀತಿ ಅದನ್ನು ಬಂದ್ ಮಾಡೋ ಸಲುವಾಗಿ ಇವೆಲ್ಲ ಇವರಿಗೆಲ್ಲ ಫೋನ್ ಹಚ್ಚಿ, ಫೈರ್ ಫೈಟರ್ದವ್ರಿಗೆಲ್ಲ ಫೋನ್ ಹಚ್ಚಿ ಮಾಡಿ ಅವ್ರು ಇನ್ ಟೈಮ್ ಬೈದಾರ್ರಿ.
ಇನ್ನೂ ಸ್ಟಾರ್ಟ್.
ಆದ್ರೆ ಸರ್ಕಾರದ ಒಟ್ಟ ಕಾಳಜಿ ಇಲ್ಲ. ಯಾವುದೇ ಇಲಾಖೆ, KEB ಇರಲಿ, ಪೊಲೀಸ್ ಇರಲಿ, ತಹಸೀಲ್ದಾರ್ ಆಫೀಸ್ ಇರಲಿ, ಯಾರ್ದೂ ರೈತನ ಬಗ್ಗೆ ಎಳ್ಳಷ್ಟು ಕಾಳಜಿ ಇಲ್ಲ. ಅಲ್ಲಿ ಆಫೀಸಾಗ ಹೋಯ್ದಾರ, ಒಬ್ಬ ಆಫೀಸರ್ ಇಲ್ಲಿ ಬರ್ಬೇಕೇನು ಬ್ಯಾಡ್ರಿ? ಟೀಮ್ ಮಾಡ್ಕೊಂಡು ಎಲ್ಲಾರು ಬರ್ಬೇಕೇನು ಬ್ಯಾಡ್ರಿ?
ನೀವು ಅವ್ರಿಗೆ ಹೇಳಿರೇನು ರೀ ಫೋನ್ ಮಾಡಿ?
ತಿಳಿಸಿದ್ವು.
ಫೋನ್ ಮಾಡೈತಿ ಅಲ್ರಿ, ಊರೆಲ್ಲ ಬೇಕೈತಿದ್ರಿ ಈಗ ಸುಡ್ಕೈತಿ ಅಂತ ಹೇಳಿ. ಇನ್ನು ಅವ್ರಿಗೆ ಫೋನ್ ಹಚ್ಚೋದು ಅಂತ ಅವ್ರ ಅಲ್ಲಿ ಇರ್ಬೇಕು, ಅವಾಗೆಲ್ಲ ಮಾತಾಡೋದು, ಈ ಕಡೆ ಬೆಂಕಿ ಹರ್ಸೋದು ಏನು ಅವ್ರಿಗೆ ಹೇಳೋದ್ರಿ. ಪೊಲೀಸ್ ಸ್ಟೇಷನ್ ಕೇಳಿದೇವ್ರಿ, ಅವ್ರಂದ್ರು ಅವ್ರು ಕೆಲವೊಂದು ನಂಬರ್ ಇಲ್ಲ ಅಂದ್ರೆ SP office phone ಹತ್ರ ಅಂತ ಹೇಳಿದ್ವಿ ನಾವು. ಹಂಗೆ ಕೆಲವೊಂದು ಕಡೆ ಹಚ್ಚಿದಾರು, ಬೈಂದಾರು. ಆದ್ರೆ ರೈತಂದು ಇದನ್ನ ಏನು ಹೇಳಿನಲ್ರಿ, ಅದನ್ನ 2 ದಿವಸನಾಗ ಎಲ್ಲ ಫ್ಯಾಕ್ಟ್ರಿಯವ್ರು ಅದನ್ನ ಕಬ್ಬ ಹೋದ್ ನುರ್ಸ್ಬೇಕು. ಒಂದು ನಯಾ ಪೈಸೆನೂ ಅವ್ರದ್ದು ಕಟ್ ಮಾಡಬಾರ್ದು. ಇದು ನಮ್ಮದ ಎಲ್ಲ ರೈತರ ವತಿಯಿಂದ ಅಂಬಲ್ ರಿಕ್ವೆಸ್ಟ್.
ಇದಕ್ಕೆ ಮುಖ್ಯ ಕಾರಣ ಏನು ರೀ ಇದು?
ಕಾರಣ ಅಂದ್ರೆ ಇದು KB ರೀ.
ಹ್ಞೂ.
ಅವ್ರು KEB ಅದ ದುಡ್ಡು ಇಲ್ಲ ಅಂತ ಹೇಳ್ತಾರೆ. ಅಂದ್ ಒಂದು ನಾಲ್ಕೈದು ಮಂದಿಗೆ ಅದು ಕನೆಕ್ಷನ್ ಹೋಗಿರ್ತೈತ್ರಿ. ಆ ನಾಲ್ಕೈದು ಮಂದಿ ಕನೆಕ್ಷನ್ ಹೋಗ್ಬೇಕು, ದುಡ್ಡು ಯಾವ ಹಾಕವ? ರೈತರ ತಕಂತೂ ದುಡ್ಡು ಇಲ್ಲ ರೀ. ದುಡ್ಡು ಯಾವ ಹಾಕವ? ಮುಂದೆ ಯಾವ ಯಾವ್ರೆ ಹಾಕಿದ ಅಂದ್ರೆ ಬೇರೆದವ ಪಾಲ ಕೊಡಂಗಿಲ್ಲ. ಬಿಡ್ಲಿ, ಏನಾಗ್ತೈತಿ ಆಗ್ಲಿ, ಇದಾಯ್ತು. ಏನಾಗ್ತೈತಿ ಆಗ್ಲಿ ಅಂದ್ರೆ ಇದಾಗೈತ್ರಿ ಇದು. ಇನ್ನು ಅಲ್ಲಿ ಶಿರಗುಪ್ಪಿ ರೋಡ್ ಬೇಕಿದ್ರಿ ಕೆರೆ ಐತ್ಯಾಗ. ಈ ಕಡೆ ಮುಂದೆ ಎಲ್ತಾಗ ಹೋಗಿದ್ ನೋಡಿಲ್ಲ ನಾವು. ಇಲ್ಲಿ ಏನ್ ಇಲ್ಲೇ ಸಮೀಪ ಐತಿ, ನಾವು ಅದನ್ನ ಆರ್ಸ್ಲಕ್ ಪ್ರಯತ್ನ ಮಾಡಿದೇವ್ರಿ.
Uday Hosmani, KNN Kannada, Kagwad.